Hattrick hero Shivrajkumar hero ಆಗಿ ತೆಲುಗಿನ Gummadi Narasaiah ಬಯೋಪಿಕ್ ಚಿತ್ರದಲ್ಲಿ ನಟಿಸುತ್ತಿದ್ದು, ಈ ಮೂಲಕ ಅಧಿಕೃತವಾಗಿ ತೆಲುಗು ಚಿತ್ರರಂಗವನ್ನು ಪ್ರವೇಶಿಸುತ್ತಿದ್ದಾರೆ ನಮ್ಮ Shivanna. ದೀಪಾವಳಿ ಹಬ್ಬದ ಸಂಭ್ರಮದಲ್ಲಿ Gummadi Narasaiah ಸಿನಿಮಾ ಘೋಷಣೆಯಾಗಿದೆ. ಅಖಂಡ ಆಂಧ್ರ ಪ್ರದೇಶದಲ್ಲಿ ಐದು ಬಾರಿ ಶಾಸಕರಾಗಿದ್ದ Gummadi Narasaiah ಜೀವನಾಧಾರಿತ ಚಿತ್ರದಲ್ಲಿ ಬಣ್ಣ ಹಚ್ಚುತ್ತಿರುವುದು ವಿಶೇಷ ಎನ್ನಲಾಗಿದ್ದು, ಆಂಧ್ರದ ಮಾಜಿ ಶಾಸಕನ ಪಾತ್ರದಲ್ಲಿ Shivanna ನಟಿಸುತ್ತಿರುವುದು ವಿಶೇಷವಾಗಿದೆ. ಇನ್ನು ಫಸ್ಟ್ ಲುಕ್ ಪೋಸ್ಟರ್ನಿಂದಲೇ Gummadi Narasaiah ಚಿತ್ರ ಕುತೂಹಲ ಮೂಡಿಸಿದೆ. ಪರಮೇಶ್ವರ್ ಹಿರ್ವಾಲೆ ಎಂಬ ಹೊಸ ನಿರ್ದೇಶಕ ಈ ಚಿತ್ರಕ್ಕೆ ಆಕ್ಷನ್ ಕಟ್ ಹೇಳುತ್ತಿದ್ದಾರೆ. ನಾಲ್ಕೈದು ವರ್ಷಗಳಿಂದ ಅವರು ಈ ಚಿತ್ರಕ್ಕಾಗಿ ಚಿತ್ರಕಥೆ ಸಿದ್ಧಪಡಿಸಿಕೊಂಡಿದ್ದಾರೆ. ಕಮ್ಯುನಿಸ್ಟ್ ಪಾರ್ಟಿ ಆಫ್ ಇಂಡಿಯಾದ ಸದಸ್ಯರಾಗಿರುವ Gummadi Narasaiah ಐದು ಬಾರಿ ಶಾಸಕರಾಗಿ ಆಯ್ಕೆಯಾಗಿ ಜನರ ಸೇವೆ ಮಾಡಿದವರು. ರಾಜಕಾರಣ ಅಂದರೆ ಹಣ ಮಾಡುವುದು ಎನ್ನುವುದು ಕೆಲವರ ಲೆಕ್ಕಾಚಾರ. ಆದರೆ ನರಸಯ್ಯ ಮಾತ್ರ ತಮ್ಮ ರಾಜಕೀಯ ಜೀವನದಲ್ಲಿ ನಯಾ ಪೈಸೆ ಹಣ ಮಾಡಿದವರಲ್ಲ. ಅಸೆಂಬ್ಲಿಗೂ ಕೂಡ ಸೈಕಲ್ನಲ್ಲೇ ಬರುತ್ತಿದ್ದವರು. ದೂರದ ಊರುಗಳಿಗೆ ಬಸ್ನಲ್ಲೇ ಪ್ರಯಾಣ, ರಸ್ತೆ ಬದಿಯಲ್ಲೇ ಊಟ, ಹೀಗೆ ತಮ್ಮ ಸರಳ ಸಜ್ಜನ ವ್ಯಕ್ತಿತ್ವದಿಂದ ನರಸಯ್ಯ ಮನೆ ಮಾತಾದವರು. ಇನ್ನು ಈಗಾಗಲೇ ನೂರ ಇಪ್ಪತ್ತೈದಕ್ಕೂ ಅಧಿಕ ಸಿನಿಮಾಗಳಲ್ಲಿ Shivanna ನಟಿಸಿದ್ದಾರೆ. ಇದೀಗ ಅಖಂಡ ಆಂಧ್ರದ ರಾಜಕಾರಣಿ ಪಾತ್ರದಲ್ಲಿ Shivrajkumar ನಟಿಸುತ್ತಿದ್ದು, ಅವರ ವೃತ್ತಿ ಜೀವನದಲ್ಲಿ ಇದೊಂದು ಮೈಲುಗಲ್ಲಿನ ಸಿನಿಮಾ ಆಗಲಿದೆ. ಇದಿಷ್ಟು ಒಂದಾದರೆ, Gummadi Narasaiah ಚಿತ್ರದ ಬಗ್ಗೆ ನಿರ್ದೇಶಕ ಪರಮೇಶ್ವರ್ ಹಿವ್ರಾಳೆ ಮಾಹಿತಿ ಹಂಚಿಕೊಂಡಿದ್ದು, ನಾನು ನಾಲ್ಕು ವರ್ಷಗಳಿಂದ ಈ ಚಿತ್ರಕ್ಕಾಗಿ ಕತೆ ಚಿತ್ರಕತೆ ಸಿದ್ಧಪಡಿಸಿಕೊಂಡಿದ್ದೆ. ನರಸಯ್ಯ ಹಾಗೂ ಅವರ ಕುಟುಂಬ ಆ ಪ್ರಾಂತ್ಯದ ಜೊತೆ ಒಡನಾಟ ಇಟ್ಟುಕೊಂಡು ರಿಸರ್ಚ್ ಮಾಡಿ ತಯಾರಿ ಮಾಡಿದ್ದೇನೆ. ಸ್ಕ್ರಿಪ್ಟ್ಗೆ ತಕ್ಕಂತೆ ಕಲಾವಿದರನ್ನು ಕೂಡ ಆಯ್ಕೆ ಮಾಡಿಕೊಳ್ಳಲು ಮುಂದಾಗಿದ್ದೆ. ಆದರೆ ಭಗವಂತನ ನಿರ್ಣಯದಂತೆ ಈ ಕತೆ Shivanna ನ ಬಳಿಗೆ ಹೋಯಿತು. ಈ ಚಿತ್ರಕ್ಕೆ ದೊಡ್ಡ ಅಭಿಮಾನಿ ಬಳಗ ಇರುವ ನಟ ಬೇಕಿತ್ತು. ಒಬ್ಬ ಮಹಾನ್ ನಾಯಕನ ಕಥೆಯನ್ನು ಸಿನಿಮಾ ಮಾಡ್ತೀವಿ ಅಂದಾಗ ಅದನ್ನು ನೋಡಲು ಪ್ರಪಂಚ ಸಿದ್ಧವಿರಬೇಕು. ಆ ಕಥೆಯನ್ನು ಜನರ ಬಳಿ ತೆಗೆದುಕೊಂಡು ಹೋಗಲು Shivanna ಸರಿಯಾದ ಆಯ್ಕೆ ಎಂದು ನನಗೆ ಅನ್ನಿಸಿತ್ತು. ಸ್ಕ್ರಿಪ್ಟ್ ಕೇಳಿದ ಕೂಡಲೇ ಅವರು ಕೂಡ ಒಪ್ಪಿದ್ದರು. ಸಾಕಷ್ಟು ಚಿತ್ರ ನಿರ್ಮಾಣ ಸಂಸ್ಥೆಗಳು ಈ ಕತೆ ಸಿನಿಮಾ ಮಾಡಲು ಮುಂದೆ ಬಂದಿದ್ದವು. ಕೆಲ ನಟರಿಗೂ ಕತೆ ಹೇಳಿದ್ದೆ. ಡಾಕ್ಟರ್ ರಾಜ್ಕುಮಾರ್ ಅವರು ಮಹಾನ್ ಕಲಾವಿದರು. ಅವರ ಮಗ PuneethRajkumar ಕೂಡ ಒಳ್ಳೆ ನಟ. Shivanna ಬಗ್ಗೆ ಎಷ್ಟು ಹೇಳಿದ್ರೂ ಕಮ್ಮಿ. ಇದು ಕಾಲ್ಪನಿಕ ಕತೆ ಅಲ್ಲ, ನರಸಯ್ಯ ಅವರ ನಿಜವಾದ ಕತೆ. ಆ ಕಥೆಯನ್ನು ಹೇಳಲು Shivrajkumar ರೀತಿಯ ಅದ್ಭುತ ನಟ ಬೇಕು ಎಂದಿದ್ದಾರೆ. ತೆಲುಗಿನಲ್ಲಿ ಸಾಕಷ್ಟು ಜನ ಹೀರೋಗಳು ಇದ್ದರೂ ಈ ಪಾತ್ರಕ್ಕೆ Shivanna ನ ರೀತಿ ಪಾತ್ರ ನಿಭಾಯಿಸಬಲ್ಲವರು ಯಾರೂ ಇಲ್ಲ ಎಂದು ನನಗೆ ಅನ್ನಿಸಿತ್ತು. ಯಾರಿಗೂ ಹೇಳದ ಒಂದು ವಿಷಯ ಹೇಳ್ತೀನಿ. ನಾನು ನಾಲ್ಕು ವರ್ಷದ ಹಿಂದೆ ಈ ಕಥೆಯನ್ನು PuneethRajkumar ಸರ್ಗೆ ಮೇಲ್ ಮಾಡಿದ್ದೆ. ಆದರೆ ದುರಾದೃಷ್ಟವಶಾತ್ ಅವರು ನಮ್ಮನ್ನಗಲಿದರು. ಈ ಕತೆ ಅಪ್ಪು ಸರ್ಗೆ ಸೂಕ್ತವಾಗಿರ್ತದೆ ಎಂದುಕೊಂಡಿದ್ದೆ. ಅದೇ ಕೊನೆಗೆ ಅವರ ಕುಟುಂಬದ ನಟನೆಗೆ ಆ ಕತೆ ಸಿನಿಮಾ ಮಾಡುವಂತಾಗಿದೆ ಎಂದು ತಮ್ಮ ಮಾಹಿತಿ ಹಂಚಿಕೊಂಡರು. Gummadi Narasaiah ಚಿತ್ರ ತೆಲುಗು ಮತ್ತು ಕನ್ನಡ ಭಾಷೆಗಳಲ್ಲಿ ತಯಾರಾಗುತ್ತಿದ್ದು, ಒಂದೊಳ್ಳೆ ಸಿನಿಮಾ ಕಟ್ಟಿಕೊಡುವ ಭರವಸೆಯಲ್ಲಿ ನಿರ್ದೇಶಕ ಪರಮೇಶ್ವರ್ ಹಿವ್ರಾಳೆ ಸಿದ್ಧವಾಗಿದ್ದಾರೆ.